ಇವತ್ತು ಬೆಟ್ಟದ ಮಲ್ಲೇಶ್ವರ ಸೋಗಿ ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿದ್ದೀವಿ. ಇವತ್ತು ಅರಣ್ಯ ಪ್ರದೇಶಗಳಲ್ಲಿ ಪ್ಲಾಸ್ಟಿಕ್ ಮತ್ತು ಕಸಗಳಿಂದ ಹೇಗೆ ಪರಿಸರ ನಾಶ ಆಗ್ತಾ ಇದೆ ಅನ್ನೋದನ್ನ ಹತ್ರವಲ್ಲಿ ಸೌಂಡ್ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬೇಕಾಗಿದೆ.
ಪೂರ ಬರಲಿಲ್ಲ.
ಪ್ಲಾಸ್ಟಿಕ್ ಅನ್ನೋದು ಏನಾಗುತ್ತೆ ಅನ್ನೋದು ಪರಿಸರ ನಾಶ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಪ್ಲಾಸ್ಟಿಕ್ ನಮ್ಮ ಪರಿಸರವನ್ನು ಸೇರೋದ್ರಿಂದ ಭೂಮಿಯಲ್ಲಿ ನೀರು ಇಂಗೋದನ್ನ ತಡೆಯುತ್ತೆ. ಜೊತೆಗೆ ಅದು ಕೊಳಿದೇ ಇರೋದ್ರಿಂದ ಸಂಗ್ರಹ ಆಗ್ತಾ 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 ಪವಿತ್ರವಾದ ನಮ್ಮ ಪರಿಸರ ನಾಶ ಆಗ್ತಾ ಇದೆ. ಹಾಗಾಗಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡಬೇಕು. ಜೊತೆಗೆ ಪ್ಲಾಸ್ಟಿಕ್ ಅನ್ನ ಎಲ್ಲಿ ಬೇಕಲ್ಲಿ ಎಸಿಬಾರ್ದು. ಪ್ಲಾಸ್ಟಿಕ್ ಅನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು. ಈಗಾಗಲೇ ನಮಗೆ ತಿಳಿದಂತೆ ಪ್ಲಾಸ್ಟಿಕ್ ಅನ್ನ ಮರುಬಳಕೆ ಮಾಡಬೇಕು. ಜೊತೆಗೆ ಅನಿವಾರ್ಯವಾಗಿ ನಾವು ಪ್ಲಾಸ್ಟಿಕ್ ಅನ್ನು ಎಸಿಬೇಕು ಅಂದ್ರೆ ಅದನ್ನ ತೆಳುವಾದ ಪ್ಲಾಸ್ಟಿಕ್ ಅನ್ನ ಬಳಸಬಾರ್ದು. ಬಳಸಿದ್ರೆ ಅದನ್ನ ಏನ್ ಮಾಡ್ಬೇಕು, ಗಂಟು ಕಟ್ಟಿ ಅದು ಜಾಸ್ತಿ ಅಗಲ ಬೀಳದಂತೆ ಅದನ್ನ ಹಾಕ್ಬೇಕು. ಜೊತೆಗೆ ಪರಿಸರಕ್ಕೆ ನಾಶವಾಗದಂತೆ ಅದನ್ನ ಸುಡೋದ್ರ ಮೂಲಕನೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಆದ್ರೆ ಅದು ಸುಟ್ಟರು ಕೂಡ ನಮ್ಗೆ ಈಗಾಗಲೇ ತಿಳಿದಂತೆ ಏನಾಗುತ್ತೆ ಅಂತಂದ್ರೆ ಪರಿಸರಕ್ಕೆ ಕಾರ್ಬನ್ ಮಾನಾಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಸೇರ್ಕೊಳ್ಳುತ್ತೆ. ಆಮೇಲೆ ಕೊಳೆಯುವಂತಹ ವಸ್ತುವನ್ನೇ ಬೇರೆ ಇಡಬೇಕು, ಕೊಳೆಯಲಾರದಂತೆ ಪ್ಲಾಸ್ಟಿಕ್ ಅನ್ನೇ ಬೇರೆ ಇಟ್ಟು ನಿರ್ವಹಣೆ ಮಾಡುವ ಮೂಲಕ ನಮ್ಮ ಈ ಪರಿಸರವನ್ನ ನಾವು ಇಟ್ಕೋಬೇಕು. ಜೊತೆಗೆ ಈ ನಾವು ಬೆಟ್ಟದ ಮಲ್ಲೇಶ್ವರ ಪರಿಸರ ಕ್ಷೇತ್ರವನ್ನು ನೋಡಿದ್ರೆ ಇಲ್ಲಿರುವಂತಹ ಅನೇಕ ಸಸ್ಯ ಸಂಕುಲ ಇದೆ. ಆದ್ರೆ ಅವುಗಳನ್ನ ನಮ್ಮ ಮಾನವ ಚಟುವಟಿಕೆಗಳಿಂದ ಅಲ್ಲಿ ಸುತ್ತಲೂ ಕಡ್ದಿರೋದನ್ನ ನಾವು ನೋಡಿದೀವಿ. ಕಡಿದು ಹೀಗೆ ಪರಿಸರವನ್ನು ಹಾಳು ಮಾಡೋದ್ರ ಮೂಲಕ ನಾವು ನಮ್ಮ ಮುಂದಿನ ಪೀಳಿಗೆಗೆ ಏನನ್ನ ಒಂದು ಒಳ್ಳೆಯ ಪರಿಸರ ಇಲ್ಲದಂತೆ ಮಾಡ್ಕೋತೀವಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ನಾವಿವತ್ತು ಸರ್ ಜೆ ಸಿ ಬೋಸ್ ಇಕೋ ಕ್ಲಬ್ ವತಿಯಿಂದ ತಿಗರಿ ಕರಿಯಪ್ಪ ಸರ್ಕಾರಿ ಪ್ರೌಢಶಾಲೆಯಿಂದ ಬಂದು ಈ ವಿಷಯವನ್ನು ನಾವು ತಿಳ್ಕೊಂಡಿದೀವಿ. ನಿಮ್ಮ ಜೀವನದಲ್ಲಿ ಮುಂದೆ ಇದನ್ನು ಅಳವಡಿಸ್ಕೋಬೇಕು ಮತ್ತೆ ಎಲ್ಲ ಜನರಲ್ಲೂ ಕೂಡ ಇದರ ಪ್ರಜ್ಞೆಯನ್ನ ಬೆಳೆಸಬೇಕು ಅನ್ನೋದಕ್ಕಾಗಿ ನಿಮ್ಗೆ ಎಕೋ ಕ್ಲಬ್ ಮೆಂಬರ್ಸ್ ಆದ ನೀವು ಇದನ್ನ ಮಾಡಬೇಕು ಅಂತೇಳಿ ತಮಗೆ ನಾವು ತಿಳಿಸ್ಕೊಡ್ತಾ ಇದೀವಿ. ಧನ್ಯವಾದಗಳು. ಕಟ್ ಮಾಡೋದು.